Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜಿಲ್ಲಾಸ್ಪತ್ರೆ ಅಂದ್ರೆ ಅದು ಬಡವರ ಪಾಲಿನ ದೇವಾಲಯ. ನಿತ್ಯವೂ ನೂರಾರು ರೋಗಿಗಳಿಗೆ ಕಡಿಮೆ ದರದಲ್ಲಿ ಚಿಕಿತ್ಸೆ ಸಿಗುವಂತಹ ಸ್ಥಳ. ಆದರೆ Haveri ಜಿಲ್ಲಾಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ದಿನ ಅಲೆದ್ರೂ ಸ್ಕ್ಯಾನಿಂಗ್ ಮಾಡಲ್ಲ, ಕಾಡಿ ಬೇಡಿದ್ರೂ ಬೇಗ ರಿಪೋರ್ಟ್ ಸಿಗಲ್ಲ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಗರ್ಭಿಣಿಯರ ಪರದಾಟ ಹೇಳತೀರದಾಗಿದೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಗರ್ಭಿಣಿಯರ ಪರದಾಟ. ಸ್ಕ್ಯಾನಿಂಗ್ ಮಾಡಿಸಲು ಕಾಯಬೇಕು ಒಂದು ತಿಂಗಳು. ಇದು ಹಾವೇರಿ ಜಿಲ್ಲಾಸ್ಪತ್ರೆ. ಆದ್ರೆ ಇಲ್ಲಿನ ಅವ್ಯವಸ್ಥೆಯಂತೂ ಹೇಳತೀರದು. ಇಲ್ಲಿ ಹೇಳಿದ ಟೈಮ್ಗೆ ಸ್ಕ್ಯಾನಿಂಗ್ ಆಗಲ್ಲ, ತುರ್ತು ರಿಪೋರ್ಟ್ ಕೂಡ ಸಿಗಲ್ಲ. ವೈದ್ಯರು ಹೇಳಿದ ತಿಂಗಳ ಬಳಿಕ ಸ್ಕ್ಯಾನಿಂಗ್ ಮಾಡ್ತಾರೆ, ಅಲ್ಲೂ ಸಿಬ್ಬಂದಿ ಇರಲ್ಲ. ಗರ್ಭಿಣಿಯರು ಸ್ಕ್ಯಾನಿಂಗ್ ಆಗಿ ಆಸ್ಪತ್ರೆಗೆ ಅಲೆದು ಅಲೆದು ಸುಸ್ತಾಗಿ ಹೋಗಿದ್ದಾರೆ.
ಜನವರಿ ಹದಿನೈದಕ್ಕೆ ಬಂದಿತ್ತು, ಹದಿನೈದಕ್ಕೆ ಮತ್ತೆ ಮತ್ತೆ ಫೆಬ್ರವರಿ ಹದಿನೈದು ಅಣ್ಣ, ಫೆಬ್ರವರಿ ಹದಿನೈದು ಇಪ್ಪತ್ನಾಲ್ಕು ಹೋಯ್ತಣ್ಣ, ಮತ್ತೆ ನಾಲ್ಕನೇ ತಾರೀಕಿಗೆ ಬಂದೀವಣ್ಣ. ಬಂದು ಬಂದು ಕುಂದ್ರಬೇಕು, ಹೋಗ್ಬೇಕು ಅಷ್ಟೇ ಅಣ್ಣ.
ಜಿಲ್ಲಾಸ್ಪತ್ರೆಗೆ ಜಿಲ್ಲೆಯ ಎಂಟು ತಾಲೂಕಿನ ಜನರು ಬರ್ತಾರೆ. ಗರ್ಭಿಣಿಯರು, ಕಿಡ್ನಿ ಸ್ಟೋನ್, ಹೊಟ್ಟೆ ನೋವು ಸೇರಿದಂತೆ ನಾನಾ ಸಮಸ್ಯೆ ಇರೋರು ಸ್ಕ್ಯಾನಿಂಗ್ಗೆ ಬರ್ತಿದ್ದಾರೆ. ಆದ್ರೆ ಸ್ಕ್ಯಾನಿಂಗ್ ವಿಭಾಗದಲ್ಲಿ ಇರೋದು ಒಬ್ಬ ರೇಡಿಯಾಲಜಿಸ್ಟ್ ಮಾತ್ರ. ಹೀಗಾಗಿ ಸ್ಕ್ಯಾನಿಂಗ್ ಬೇಕು ಅಂದ್ರೆ ಒಂದು ತಿಂಗಳ ಮುಂಚೆಯೇ ಬುಕ್ಕಿಂಗ್ ಮಾಡಿಸುವಂತಾಗಿದೆ.
ನಾನು ಒಬ್ಬನೇ ರೇಡಿಯಾಲಜಿಸ್ಟ್ ಇಲ್ಲಿ ಇರೋದು. ಸುಮಾರು ದಿನ ಒಂದು ನೂರ ಇಪ್ಪತ್ತು ಜನ ಎಲ್ಲ ಡಿಪಾರ್ಟ್ಮೆಂಟಿಂದ ಒಂದು ಪೇಷಂಟ್ ಇಲ್ಲಿ ರೇಡಿಯಾಲಜಿಗೆ ಬರೀತಾರೆ.
ಇನ್ನಾದ್ರೂ ಸರ್ಕಾರ ಜಿಲ್ಲಾಸ್ಪತ್ರೆಗೆ ಬೇಕಾದ ವೈದ್ಯಕೀಯ ಸಿಬ್ಬಂದಿ ನೇಮಿಸಬೇಕು. ಸ್ಕ್ಯಾನಿಂಗ್ಗೆ ಪರದಾಡ್ತಿರೋ ಮಹಿಳೆಯರ ಗೋಳು ತಪ್ಪಿಸಬೇಕಿದೆ. Annappa Barki, T V nine, Haveri.